ಹಳೆ ದ್ವೇಷ ಹಾಗೂ ಗ್ರಾಮ ಪಂಚಾಯಿತಿ ಚುನಾವಣೆಯ ಬೆಟ್ಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಕೋಮಿನ ನಡುವೆ ಗಲಾಟೆ ನಡೆದು 9 ಮಂದಿ ತೀವ್ರವಾಗಿ ಗಾಯಗೊಂಡಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಸಂಜೀವರಾಯನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದಲ್ಲಿ ಕೆಲವೊಂದಿಷ್ಟು ಜನಗಳ ನಡುವೆ ಮೊದಲಿಂದಲೂ ಕೂಡ ಜಮೀನು ವಿವಾದ ಇತ್ತು. ಇದರ ಜೊತೆಗೆ ಗ್ರಾಮ ಪಂಚಾಯಿತಿ ಚುನಾವಣೆ ಸಂಬಂಧ ಎರಡೂ ಕಡೆಯವರು ತಮ್ಮ ತಮ್ಮ ಬೆಂಬಲಿತ ಅಭ್ಯರ್ಥಿಗಳ ಪರ ಬೆಟ್ಟಿಂಗ್ ಕಟ್ಟಲು ಶುರು ಮಾಡಿದಾಗ ಎರಡೂ ಗುಂಪುಗಳ ನಡುವೆ ಬೂದಿ ಮುಚ್ಚಿದ ಕೆಂಡದಂತಿದ್ದ ದ್ವೇಷ ಹೊರಹೊಮ್ಮಿ ಪರಸ್ಪರ ಇಟ್ಟಿಗೆ, ಚಾಕು, ದೊಣ್ಣೆಯಿಂದ ಬಡಿದಾಡಿಕೊಂಡಾಗ ನರಸಿಂಹಮೂರ್ತಿ, ನಾರಾಯಣಸ್ವಾಮಿ, ಅಲುಮೇಲಮ್ಮ, ಎಸ್ಎನ್ ಲಕ್ಷ್ಮೀನಾರಾಯಣ್, ನವೀನ್ ಕುಮಾರ್, ರತ್ನಮ್ಮ, ಲಕ್ಷ್ಮೀನಾರಾಯಣ್, ಜಯಲಕ್ಷ್ಮಮ್ಮ ತೀವ್ರವಾಗಿ ಗಾಯಗೊಂಡು ಗುಡಿಬಂಡೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಪಡೆದುಕೊಳ್ತಾ ಇದ್ದಾರೆ. ಇವರಲ್ಲಿ ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದ್ದು ಚಿಕ್ಕಬಳ್ಳಾಪುರ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಈ ಕುರಿತು ಗುಡಿಬಂಡೆ police ಸ್ಟೇಷನ್ ಅಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
2 ವರ್ಷಕ್ಕಿಂತ ಮುಂಚೆ ಗಲಾಟೆ ಆಗಿತ್ತು. ಇನ್ನೂ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ನಡೀತಾನೇ ಇದೆ. ನಡೀತಾ ಇದ್ರೆ ಆ ಹುಡುಗಿಗೆ ಮದುವೆ ಆಗೋಯ್ತು. ನನ್ನ ಮಗನ ಮೇಲೆ ಸುಮ್ ಸುಮ್ಮನೆ ಏನೋ ನಮ್ಮನ್ನ ಹಿಡ್ಕೊಳಕ್ ಬಂದಿದ್ದಾನೆ ಅಂತ ದೂರ ಹಾಕ್ಬಿಟ್ಟು ಅವಾಗ ಹಿಂಗೆ ಹೊಡೆದಿದ್ರು ನಮ್ಮನ್ನ. ನಾವು ಆ ಕಂಪ್ಲೇಂಟ್ ಹಂಗೆ ಇದೆ. ಆದರೆ ಇವತ್ತು ನಮ್ಮ ಮಗನಿಗೆ ಮದುವೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅವನ್ನ ಸಾಯಿಸ್ಬೇಕು ಅಂತ ಹೇಳಿ ನಮ್ಮ ಮನೆ ಹತ್ರ ಬಂದಿದ್ದಾರೆ. ನಾವು ಅವನಿರ್ಲಿಲ್ಲ, ಅವ್ರ ಅತ್ತೆ ಮನೆಗೆ ಇದ್ದಾನೆ ನಿನ್ನೆಯಿಂದ. ಅತ್ತೆ ಮನೆಗಿದ್ರೆ ನಾವು ಅಡುಗೆ ಮಾಡ್ತಾ ಇದ್ವಿ. ಒಂದು 25 ಜನ 30 ಜನ ಬಂದ್ಬಿಟ್ಟು ಎಲ್ಲ ಕಳ್ಳುಗಳು, ಚಾಕುಗಳು, ಗೊಡ್ಲಿ ಎಲ್ಲ ತಗೊಂಬಂದು.
ಎಲ್ಲಿ ಅವರು ನಿಮ್ಮ ಪಕ್ಕದ.